ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಹೇಗಿತ್ತು ನಮ್ಮ ಒಂದು ದಿನ ಅಂತ ಶೇರ್ ಮಾಡ್ತೀನಿ. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬ ಇನ್ನೊಂದು two days or three days ಇತ್ತಂತ ಅನಿಸುತ್ತೆ. ಅವತ್ತು ಶೂಟ್ ಮಾಡಿರೋ ಅಂಥ ವಿಡಿಯೋ. ಶಾಪಲ್ಲಿ ಕಸ್ಟಮರ್ಸ್ಗಳಿದ್ರು, ನಾನು ಕೂಡ ಫುಲ್ ಬ್ಯುಸಿಯಾಗಿ ಹೋಗಿದ್ದೆ. ಹಂಗಾಗಿ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತಿದೆ. ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಹಾಕಿ ಅಂತ ಕೇಳ್ತಿದ್ರಿ, ಬಟ್ ನೆಕ್ಸ್ಟ್ ನಾನು ಇದಾದಮೇಲೆ ನೆಕ್ಸ್ಟ್ ವಿಡಿಯೋ ಹಬ್ಬದ್ದೇ ಹಾಕ್ತೀನಿ. ಯಾಕಂದರೆ ರೆಗ್ಯುಲರಾಗಿ ಇರಲಿ ಅಂತ. ಕನ್ಫ್ಯೂಷನ್ ಆಗುತ್ತೆ ಮತ್ತು ಹೇಗಿತ್ತು ಡೈಲಿ ರುಟೀನ್ ಹೇಗಿತ್ತು ಅಂತ ವಿಡಿಯೋನ ಶೇರ್ ಮಾಡಿದ್ದೀನಿ. ಹಾಗೆ ರೆಗ್ಯುಲರ್ ಆಗಿದ್ದರೆ ಒಳ್ಳೆಯದು. ಮತ್ತು ಹಬ್ಬದ ಹಾಕೋದು, ಮತ್ತೆ ಹಳೆ ವಿಡಿಯೋ ಹಾಕೋದು, ಆ ಥರ ಆದರೆ ನೋಡೋರ್ಗೂ ಕೂಡ ಬೇಜಾರಾಗುತ್ತೆ. ಹಂಗಾಗಿ ಕರೆಕ್ಟಾಗಿ ಇರಲಿ ಕನ್ಸಿಸ್ಟೆನ್ಸಿ ಅಂತ ನಾನು ರೆಗ್ಯುಲರಾಗಿ ಯಾವ ರೀತಿ ನಾನು ವೀಡಿಯೋನ ಶೂಟ್ ಮಾಡಿದ್ದೆ ಅದೇ ಥರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾಳೆ ಹಬ್ಬದ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವತ್ತು ಕಸ್ಟಮರ್ಸ್ ಇದ್ದರು, ಸರ್ವಿಸ್ ಎಲ್ಲ ಇತ್ತು. ಒಬ್ರದ್ದು ಮೆನಿಕ್ಯೂರು ಮತ್ತು ಒಬ್ಬರು ಹೇರ್ ಕಲರು, ಫೇಶಿಯಲ್ಲು, ಐಬ್ರೋಸ್ ಈ ಥರ ಕಸ್ಟಮರ್ಸ್ಗಳಿದ್ರು. ಹಬ್ಬದ ಟೈಮಲ್ಲಿ ಸ್ವಲ್ಪ ಬ್ಯುಸಿ, ಹಾಗೆ ಈಗೆಲ್ಲ ಮದುವೆ ಸೀಸನ್ಗಳು ಕೂಡ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಒಬ್ಬರು ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಸ್ಯಾರಿ ಫೋಲ್ಡಿಂಗ್ ಕೂಡ ಕೊಟ್ಟಿದ್ದರು, ಅದನ್ನು ಹಾಗೆ ಮಾಡ್ತಾಯಿದ್ದೆ. ಮಾಡಬೇಕಾದ್ರೆ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿರೋದು ಅಷ್ಟೇ. ಹಾಗೆ ಇನ್ನೊಂದು ಹೇಳಬೇಕು, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಇವಾಗ ಟೆನ್ ಕೆ ಆಗಿದೆ, ಟೆನ್ ಕೆ ಫಾಲೋವರ್ಸ್ ಕಂಪ್ಲೀಟ್ ಆಗಿದೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ನಾನಂತೂ ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ಆಗುತ್ತೆ ಅಂತ. ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕಮ್ಯುನಿಟಿ ಪೋಸ್ಟಲ್ಲಿ ನಿನ್ನೆನೇ ಪೋಸ್ಟ್ ಮಾಡಿದ್ದೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಇದೇ ಥರ ನಂಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ರೆಗ್ಯುಲರಾಗಿ ವೀಡಿಯೋಸ್ನ ಹಾಕೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಹಾಗೆ ನನ್ನ ಫ್ರೆಂಡು ಬಂದಿದ್ಲು, ಇವಳು ನನ್ನ ಹೈಸ್ಕೂಲ್ ಫ್ರೆಂಡು, ಮೈಸೂರಲ್ಲಿದ್ದರು, ಇವಾಗ ಕುಣಿಗಲ್ಗೆ ಶಿಫ್ಟ್ ಆಗಿದ್ದಾರೆ. ಇವಳು ಲಕ್ಷ್ಮೀದು ಮುಖವಾಡ ನಾನು ಅವತ್ತು ಎರಡು ತಂದನಲ್ಲ, ಇದು ನನಗೊಂದು ಮತ್ತು ಇವಳೇ ಹೇಳಿದ್ದು ನನ್ನ ಫ್ರೆಂಡು, ನನಗೂ ಒಂದು ಬೇಕು ತಂದುಕೊಡು ಅಂತ. ಹಾಗೆ ಬ್ಯಾಂಗಲ್ಸ್ ಬೇಕಂತ ಕೇಳಿದ್ಲು, ಅದನ್ನು ಕೂಡ ಹಾಗೆ ತಂದಿದ್ದೆ, ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಬಂದಿದ್ಲು, ಅದನ್ನು ಕೊಡ್ತಾಯಿದ್ದೀನಿ ಇವಾಗ. ಸೈಜು ಕರೆಕ್ಟಾಗಿ ತಂದಿದ್ಯಾ ಪರ್ಫೆಕ್ಟಾಗಿ ಅಂತ ಹೇಳ್ತಿದ್ಲು. ಹಾಗೆ ಇನ್ನೊಂದು ಪೇರ್ ಬ್ಯಾಂಗಲ್ಸ್ ಕೂಡ ಇತ್ತು, ಇದು ನನಗೆ ಅಂತ ತಂದೆ, ಬಟ್ ಕಸ್ಟಮರ್ ಒಬ್ಬರು ನೋಡ್ಬಿಟ್ಟು ಚೆನ್ನಾಗಿದೆ ಕೊಡಿ ನನಗೆ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟೆ. ಹಾಗೆ ಲಕ್ಷ್ಮಿ ಮುಖವಾಡ ಅಷ್ಟೇ ಓಪನ್ ಮಾಡಿ ಈಗ ನೋಡ್ತಿದ್ದಾಳೆ, ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಹಬ್ಬದ ದಿನ ಅಂತೂ ಲಕ್ಷ್ಮಿ ಎಷ್ಟು ಲಕ್ಷಣವಾಗಿ ಕಾಣ್ತಿತ್ತಂದರೆ, ಆಲ್ಮೋಸ್ಟು ಶಾರ್ಟ್ಸಲ್ಲೆಲ್ಲ ನೋಡಿರ್ತೀರ, ಲಾಂಗ್ ವಿಡಿಯೋ ಇನ್ನೂ ಹಾಕಿಲ್ಲ ಅಷ್ಟೇ ನಾನು. ಇದು ಸ್ವಲ್ಪ ಸೈಜ್ ಚಿಕ್ಕದಿದೆ, ಅವಳು ಚಿಕ್ಕದೇ ಸಾಕಂತ ಹೇಳಿದ್ಲು, ಹಂಗಾಗಿ ಚಿಕ್ಕದನ್ನು ತಂದಿದ್ದೆ. ಸ್ವಲ್ಪ ಡಿ ಜ್ಯುವೆಲರಿ ಡಿಫ್ರೆಂಟ್ ಇತ್ತು ಅಷ್ಟೇ, ಬಟ್ ಫೇಸ್ ಎಲ್ಲ ಸೇಮೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ವರ್ಷ ಈ ಒಂದು ಹೊಸ ಒಂದು ಲಕ್ಷ್ಮಿಗಳೆಲ್ಲ ಮಾರ್ಕೆಟಿಗೆ ಬಂದಿತ್ತು. ಯಾರೆಲ್ಲ ಆಲ್ರೆಡಿ ಇಟ್ಟಿದ್ರು ನನಗಂತೂ ಗೊತ್ತಿಲ್ಲ, ನಾನು ನೋಡೋಕ್ಕಾಗಿಲ್ಲ, ಎಲ್ಲರದು ಸ್ಟೇಟಸ್ ಎಲ್ಲ ನೋಡಿಲ್ಲ ನಾನು. ಬಟ್ ನಮ್ಮನೇಲಂತೂ ಈ ವರ್ಷದ ಲಕ್ಷ್ಮಿ ಹಬ್ಬ ತುಂಬಾ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಸ್ಟೂಡೆಂಟ್ ಒಬ್ಬರು ಸ್ಯಾರಿ ಬೇಕಂತ ಕೇಳಿದರು, ಗೃಹ ಪ್ರವೇಶ ಏನೋ ಇದೆ, ಅದಕ್ಕೆ ಸ್ಯಾರಿ ಬೇಕಂತ ಕೇಳಿದರು. ಹಂಗಾಗಿ ಅವ್ರದ್ದು ಸ್ಯಾರಿ ಕೂಡ ತರಿಸಿದ್ದೆ, ಬಂದಿತ್ತು, ಅದನ್ನು ಕಲೆಕ್ಟ್ ಮಾಡ್ಕೊಳಕ್ಕೆ ಬಂದಿದ್ದರು. ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತ ಇಷ್ಟಪಟ್ಟು ತಗೊಂಡೋದ್ರು. ಕಲರ್ ಅಂತೂ ಸಖತ್ತಾಗಿದೆ, ನನಗೂ ತುಂಬಾ ಇಷ್ಟ ಆಗೋಯ್ತು. ಈ ಕಡೆ ರೆಡ್ಡು ಅಲ್ಲ, ಈ ಕಡೆ ಕಾಫಿ ಕಲರು ಅಲ್ಲ, ಒಂಥರ ಹೊಸ ಡಿಫ್ರೆಂಟ್ ಕಲರಲ್ಲಿ ಬಂದಿತ್ತು, ಸಖತ್ತಾಗಿತ್ತು. ಹಾಗೆ ಸ್ಯಾರಿ ಲೆಂತ್ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ಕೆಲವ್ರಿಗೆಲ್ಲ ಡೌಟ್ ಇರುತ್ತೆ, ಇಲ್ಲಿ ಸ್ಯಾರಿ ಲೆಂತ್ ಇರುತ್ತಾ, ಮತ್ತು ನೆರಿಗೆಗೆ ಸಾಕಾಗುತ್ತಾ, ಆನ್ಲೈನಲ್ಲಿ ತರಿಸೋವು ಕ್ವಾಲಿಟಿ ಹೆಂಗಿರುತ್ತೋ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಬಟ್ ಇದು ಆನ್ಲೈನ್ ಅಂದರೆ ಕೊರಿಯರ್ನ ಆನ್ಲೈನಲ್ಲಿ ಮಾಡ್ತಾರೆ ಅಷ್ಟೇ, ಆನ್ಲೈನ್ ಪೇಮೆಂಟ್ ಮಾಡ್ತೀವಿ ಅಷ್ಟೇ. ಬಟ್ ಇದು ಎಲ್ಲ ನಾರ್ಮಲಾಗಿ ಬಟ್ಟೆ ಮ್ಯಾನುಫ್ಯಾಕ್ಚರ್ ಮಾಡೋ ಥರನೇ ಮಾಡೋದು, ನಾರ್ಮಲಾಗಿ ಶಾಪ್ಗಳಲ್ಲಿ ಸೇಲ್ ಕೊಡ್ತಾರಲ್ಲ ಹೋಲ್ಸೇಲರು, ಆ ಥರನೇ ಕೊಡೋದು.
ಚೆನ್ನಾಗೇ ಇದೆ. ಇದುವರೆಗೂ ಯಾವುದು ರಿಟರ್ನ್ ಎಕ್ಸ್ಚೇಂಜ್ ಅಂತ ನಮ್ಮ ಹತ್ರ ಆಗೇ ಇಲ್ಲ. ನಾನು ತರಿಸೋ ಅಂಥ ಸೆಲೆಕ್ಟ್ ಮಾಡಿ ತರಿಸೋ ಅಂಥ ಎಲ್ಲ ಸ್ಯಾರಿಗಳನ್ನ ನಮ್ಮ ಕಸ್ಟಮರ್ಸು ಇಷ್ಟಪಟ್ಟು ತಗೊಂಡೋಗ್ತಾರೆ. ಹಾಗೆ ಬೆಂಗಳೂರಿಂದ ಒಂದಷ್ಟು ಇಯರಿಂಗ್ಸ್ ಎಲ್ಲ ತಂದಿದ್ನಲ್ಲ, ಅದನ್ನ ಇವಾಗ ನಮ್ಮ ಕಾವ್ಯ ಅವರು ಶಾಪಿಂಗ್ ಮಾಡ್ತಿದ್ದಾರೆ. ಬಂದ ತಕ್ಷಣ ಏನಾದರೂ ಹೊಸ್ದಾಗಿ ಐಟಮ್ ತಂದ ತಕ್ಷಣ ಫಸ್ಟ್ ಶಾಪಿಂಗ್ ಅವ್ರದ್ದೇನೆ. ಏನಾದರೂ ಹೊಸ್ದಾಗಿ ಡಿಫ್ರೆಂಟಾಗಿ ತಂದಿರ್ತೀರಾ ಅಂದ್ಬಿಟ್ಟು ಪಟ್ ಅಂತ ಬಂದು ಅವ್ರಿಗೆ ಏನು ಬೇಕೋ ಅದನ್ನು ತಗೊಂಡೋಗ್ತಾರೆ. ಇಯರಿಂಗ್ಸ್ಗಳ ಕಲೆಕ್ಷನ್ ಚೆನ್ನಾಗಿ ಸಿಕ್ಕಿತ್ತು ಈ ಸಲ, ಹಂಗಾಗಿ ಶಾಪಿಂಗ್ನ ಮಾಡ್ತಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಆಗುತ್ತೆ ಅಂದ್ಬಿಟ್ಟು. ಹಾಗೆ ನಮ್ಮೂರಲ್ಲಿ ನಕ್ಷತ್ರ ಪ್ಯಾಲೇಸಲ್ಲಿ ಒಂದು ಮೇಳನ ಹಾಕಿದ್ರು. ನನಗೆ ಕಸ್ಟಮರ್ಸ್ ಬಂದವರೆಲ್ಲ ಕೇಳ್ತಾಯಿದ್ರು, ಹೋಗಿದ್ರಾ ಹೋಗಿದ್ರಾ ನೀವು ಹೋಗಿದ್ರಾ ಅಂತ. ನಾನು ಸ್ವಲ್ಪ ಶಾಪಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ, ಹೋಗೋದಕ್ಕೆ ಆಗಿರಲಿಲ್ಲ. ಇವತ್ತು ಲಾಸ್ಟ್ ಡೇ ಅಂತೆ, ನೋಡ್ಕೊಂಡು ಬರೋಣ ಅಂತ ಅಂದೆ. ಸರಿ ಅಂದ್ಬಿಟ್ಟು ನನ್ನ ಫ್ರೆಂಡು ಕೂಡ ಹಾಗೆ ಅವಳು ಹೇಳಿದ್ಲು, ಹೋಗೋಣ ಇಲ್ಲೇ ಹತ್ರ, ನಮಗೆ ತುಂಬಾ ಹತ್ರ ವಾಕಬಲಲ್ಲಿದೆ, ಅಲ್ಲಿದ್ದೇ ಹೋಗಿಲ್ಲ, ಎಲ್ಲಿಂದನೋ ಜನ ಬಂದಿದ್ದಾರೆ, ಹೋಗೋಣ ಅಂತ ಅಂತಿದ್ಲು. ಸರಿ ಆಯಿತು ಹೋಗೋಣ ಅಂದ್ಬಿಟ್ಟು ಹಂಗೆ ಕಾವ್ಯನೂ ಕೂಡ ಬಂದಿದ್ರಲ್ಲ, ಹೋಗೋಣ ಅಂದ್ಕೊಂಡು ನಮ್ಮ ಸ್ಟೂಡೆಂಟು ನಾನು ಹಾಗೆ ನನ್ನ ಕ್ಲೋಸ್ ಫ್ರೆಂಡು ಎಲ್ಲರೂ ಇವಾಗ ಹೋಗ್ತಾ ಇದ್ದೀವಿ, ನೋಡ್ಕೊಂಬರೋಣ ಅಂತ. ನಮ್ಮೂರಲ್ಲಿ ಫಸ್ಟ್ ಟೈಮ್ ಈ ಥರ ಒಂದು ಮೇಳನ ಅರೇಂಜ್ ಮಾಡಿರೋದು. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನೋಡಿ ತೋರಿಸ್ತೀನಿ ನಿಮಗೂ ಕೂಡ ಏನೇನೆಲ್ಲ ಇತ್ತು ಅಂತ. ಬಟ್ ನನಗೆ ಫಸ್ಟೇ ಗೊತ್ತಿದ್ದಿದ್ರೆ ನಾನು ಒಂದಿನ ಮುಂಚೆನೇ ಹೋಗಿ ವೀಡಿಯೋ ಮಾಡಿ ಹಾಕ್ತಿದ್ದೆ, ಯಾರಿಗಾದರೂ ಎಲ್ಪ್ ಆಗ್ತಿತ್ತೇನೋ. ಬಟ್ ಅದಕ್ಕೆ ನಾನು ನಂಗೆ ಐಡಿಯಾ ಇಲ್ಲ ಇಷ್ಟೆಲ್ಲ ಇರುತ್ತೆ ಅಂದ್ಬಿಟ್ಟು. ಹಾಗೆ ನಾನು ಕೂಡ ಶಾಪಲ್ಲಿ ಸ್ವಲ್ಪ ಬ್ಯುಸಿಯಾಗಿ ಹೋಗಿದ್ದೆ, ಹೋಗೋದಕ್ಕೂ ಕೂಡ ಅಷ್ಟು ಯಾಕೋ ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಇವತ್ತು ಇವರೆಲ್ಲ ಬಂದ್ರಲ್ಲ ಅಂದ್ಬಿಟ್ಟು ಹೇಗೂ ನೋಡ್ಕೊಂಬಂದ್ಬಿಡೋಣ ಅಂತ ಬಂದ್ವಿ. ಚೆನ್ನಾಗಿತ್ತು, ಪರವಾಗಿಲ್ಲ. ಈ ಥರದ್ದೆಲ್ಲ ನಾನು ತುಮಕೂರಲ್ಲಿ ನೋಡಿದ್ದೆ, ಬಟ್ ನಮ್ಮೂರಲ್ಲಿ ಫಸ್ಟ್ ಟೈಮ್ ಈ ಥರ ಒಂದು ಮೇಳನ ಹಾಕಿರೋದು. ಎಷ್ಟೊಂದು ಜನ ಆಲ್ರೆಡಿ ಹೋಗಿದ್ದೀರಾ ಅಂತ ಅಂದ್ಕೊತೀನಿ. ಯಾರ್ಯಾರೆಲ್ಲ ವಿಸಿಟ್ ಮಾಡಿದ್ರಿ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮೂರವ್ರು ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ದರೆ. ನನಗಂತೂ ಇಷ್ಟ ಆಯಿತು, ಪರವಾಗಿಲ್ಲ. ನಾನು ಯಾರಿಗಾದ್ರೂ ಎಲ್ಪ್ ಆಗಲಿ ಅಂದ್ಬಿಟ್ಟು ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ಮಾಡಿ ಹಾಕಿದ್ದೆ. ಆ ವಿಡಿಯೋ ನೋಡಿ ಯಾರು ಹೋಗಿದ್ದೀರಾ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಯೂಟ್ಯೂಬಲ್ಲಿ ಲೆಂತ್ ವೀಡಿಯೋ ಹಾಕೋದು ಸ್ವಲ್ಪ ಲೇಟೇ ಆಗೋಯ್ತು, ಯಾಕಂದರೆ ಹಬ್ಬದ ಬ್ಯುಸಿಯಲ್ಲಿದ್ದೆ. ಅಂದ್ಕೊಂಡೆ ಆದಷ್ಟು ಅವತ್ತು ಹಾಕೋಣ ವೀಡಿಯೋ ಎಡಿಟ್ ಮಾಡಿ ಅಂತ, ಬಟ್ ನಂಗೆ ಆಗಲೇ ಇಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಬಂದಮೇಲೆ ಕಸ್ಟಮರ್ಸ್ ಎಲ್ಲ ಇದ್ದರು. ಮತ್ತು ಮನೆಗೆ ಹೋಗಿ ಮನೇಲಿ ಹಬ್ಬದ ಪ್ರಿಪ್ರೇಷನ್ ಕೆಲಸ ಎಲ್ಲ ಇತ್ತಲ್ಲ, ಹಂಗಾಗಿ ವೀಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ ನನಗೆ. ಹಂಗಾಗಿ ಸ್ವಲ್ಪ ವೀಡಿಯೋ ಲೇಟಾಗಿ ಬರ್ತಿದೆ ಅಷ್ಟೇ. ನೆಕ್ಸ್ಟ್ ಟೈಮ್ ಏನಾದರೂ ಈ ಥರದ್ದು ನಮ್ಮೂರಲ್ಲಿ ನಡೀತು ಅಂದರೆ ಆದಷ್ಟು ಬೇಗ ನಾನು ವೀಡಿಯೋ ಮಾಡಿ ನಿಮಗೆ ಯಾರಿಗಾದ್ರೂ ಯೂಸ್ ಆಗಬಹುದು ಅಂತ ಅನಿಸಿದ್ರೆ ಶೇರ್ ಮಾಡ್ತೀನಿ. ಇಳಕಲ್ ಸೀರೆ ಮತ್ತು ಎಲ್ಲ ಫುಲ್ ಕಾಟನ್ ಬಟ್ಟೆಗಳು ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಒಂದಷ್ಟು ಟಾಪ್ಸ್ ಎಲ್ಲ ತೊಗೊಂಬಂದೆ. ಖಾದಿ ಕಾಟನ್ನು, ಆ ಥರ ಪ್ಯೂರ್ ಕಾಟನ್ ಮೆಟೀರಿಯಲ್ಸ್ಗಳು ಮತ್ತು ಬೆಡ್ ಸ್ಪ್ರೆಡ್ಗಳು, ಮನೆಗೆ ಬೇಕಾದಂಥ ಐಟಮ್ಗಳು, ಜುವೆಲ್ಸು, ಮತ್ತು ಮಕ್ಳಿಗೆ ಆಟ ಸಾಮಾನು, ಬುಕ್ಸು, ತಿಂಡಿ, ಕ್ರಾ ಸ್ನ್ಯಾಕ್ಸ್ಗಳು ಎಲ್ಲ ಚೆನ್ನಾಗಿ ಅರೇಂಜ್ ಮಾಡಿದರು. ಎಲ್ಲ ಬೆಂಗಳೂರು ಮತ್ತು ಬೇರೆ ಬೇರೆ ಕಡೆಯಿಂದ ಬಂದಿರೋ ಅಂಥವ್ರು. ಮತ್ತು ಮೇಯ್ನ್ ಇದ್ದಿದ್ದು ಹಲಸಿನ ಮೇಳ ಅಂತ, ಹಲಸಿನ ಹಣ್ಣಿನ ತಿಂಡಿಗಳು ಸಿಗುತ್ತೆ ಅಂತ ಮೇಯ್ನ್ ಹಾಕಿದ್ದಿದ್ದು. ಬಟ್ ಅಲ್ಲಿ ಅದಕ್ಕಿಂತ ಜಾಸ್ತಿ ಈ ಐಟಮ್ಗಳೇ ಇತ್ತು. ಕಲೆಕ್ಷನ್ಸ್ ಅಂತೂ ಸಖತ್ತಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನಮ್ಮೂರಲ್ಲಿ ಹೇಳ್ಬೇಕಂದ್ರೆ ಈ ಥರದ್ದೆಲ್ಲ ಸಿಗೋದೇ ಇಲ್ಲ. ನಾರ್ಮಲಾಗಿ ಲೋಕಲ್ ಶಾಪ್ಗಳಲ್ಲೆಲ್ಲ ಈ ಥರ ಕ್ವಾಲಿಟಿ ಐಟಮ್ಗಳು ಸಿಗಲ್ಲ. ಈ ಥರದ್ದೆಲ್ಲ ಬೇಕಂದರೆ ನಾವು ತುಮಕೂರಿಲ್ಲ ಬೆಂಗಳೂರಿಗೆ ಹೋಗಬೇಕಿತ್ತು. ಹಂಗಾಗಿ ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿರ್ಬೋದು ಅಂತ ಅಂದ್ಕೊತೀನಿ. ಗ್ಯಾರಂಟಿ ಐಟಮ್ಗಳು ಇದೆಲ್ಲ ಗ್ಯಾರಂಟಿ ಕೊಡ್ತಾರೆ. ಹಾಗೆ ಅವ್ರದ್ದು ಶಾಪ್ದು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟಿದ್ದರು. ಏನಾದರೂ ಗ್ಯಾರಂಟಿ ವಾ ಅದೆಲ್ಲ ಎಕ್ಸ್ಚೇಂಜ್ ಏನಾದ್ರು ಇತ್ತಂದರೆ ನೀವು ಶಾಪ್ಗೆ ಬಂದು ವಿಸಿಟ್ ಮಾಡ್ಬೋದು ಅಂತ ಕಾರ್ಡ್ಗಳನ್ನು ಕೂಡ ಕೊಡ್ತಾಯಿದ್ರು. ಅದೆಲ್ಲ ಓಕೆ ಅಂತ ಅನ್ನಿಸ್ತು. ಬಟ್ ಸ್ವಲ್ಪ ಪ್ರೈಸ್ ಜಾಸ್ತಿ ಆಯ್ತಂತ ಅನ್ನಿಸ್ತು ನನಗೆ, ಒಂಥರ ಅನ್ನಿಸ್ತು. ಯಾಕಂದರೆ ನಾನೀಗ ಅಲ್ಲಿ ಆನ್ಲೈನಲ್ಲಿ ಅಲ್ಲಿ ಇಲ್ಲಿ ಜ್ಯುವೆಲ್ಸು ಚಿಕ್ಕಪೇಟೆಯಲ್ಲಿ ಮತ್ತು ನಮ್ಮದು ಹೋಲ್ಸೇಲ್ ಬಿಸ್ನೆಸ್ಸಲ್ಲೆಲ್ಲ ನೋಡಿರ್ತೀನಲ್ಲ, ಹಂಗಾಗಿ ನನಗೆ ಸ್ವಲ್ಪ ಪ್ರೈಸ್ ಜಾಸ್ತಿ ಆಯ್ತಂತ ಅನ್ನಿಸ್ತು. ಬಟ್ ಬೇರೆಯವ್ರಿಗೆ ಏನು ಅನ್ನಿಸ್ತು ನಂಗೆ ಗೊತ್ತಿಲ್ಲ. ಹಾಗೆ ಕೆಲವರು ಹೇಳ್ತಿದ್ರು ಕಸ್ಟಮರ್ಸು ಕೂಡ ಸ್ವಲ್ಪ ಪ್ರೈಸೆಲ್ಲ ಜಾಸ್ತಿನೇ ಇಟ್ಟಿದ್ದಾರೆ, ಬಾರ್ಗೈನಿಂಗ್ ಎಲ್ಲ ಇಲ್ಲ ಅಂತ. ಬಟ್ ಅದೇನೋ ನನಗೂ ಹಂಗೆ ಅನ್ನಿಸ್ತು, ಸ್ವಲ್ಪ ಜಾಸ್ತಿ ಆಯ್ತಂತ. ಬಟ್ ಇಲ್ಲಿ ನಮಗೊಂದು ಮುತ್ತಿನ ಜುಮ್ಕಿ ಇಷ್ಟ ಆಯಿತು. ಕಾವ್ಯ ಅವ್ರು ಇದನ್ನು ತಗೊಂಡ್ರು, ಚೆನ್ನಾಗಿದೆ ಅಂದ್ಬಿಟ್ಟು. ಪರವಾಗಿಲ್ಲ, ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಅನಿಸುತ್ತೆ. ಚೆನ್ನಾಗಿತ್ತು ಕ್ವಾಲಿಟಿ, ಸೇಮ್ ಗೋಲ್ಡ್ ಥರನೇ ಇತ್ತು. ಅದನ್ನೊಂದನ್ನು ಅವ್ರು ತಗೊಂಡ್ರು. ನೋಡ್ತಿರ್ಬೋದು ಎಷ್ಟು ಜನ ಇಲ್ಲಿ ಫುಲ್ ಬ್ಯುಸಿಯಾಗಿ ಶಾಪಿಂಗ್ ಮಾಡ್ತಿದ್ದಾರೆ ಅಂತ. ಫಸ್ಟ್ ಟೈಮ್ ನಮ್ಮೂರಲ್ಲಿ ಹೊಸ್ದಾಗಿ ಒಂದೇನೋ ನಡೀತಿದೆ. ಬಟ್ ಇವರು ಟೂ ಡೇಸ್ ಅಷ್ಟೇ ಇಟ್ಟಿದ್ದು. ಒಂದು ವಾರನಾದರೂ ಇದ್ದಿದ್ರೆ ಎಷ್ಟೋ ಜನಕ್ಕೆ ಇನ್ನೂ ಹೆಲ್ಪ್ ಆಗಿರೋದು. ಟೂ ಡೇಸ್ ಅಷ್ಟೇ ಇಟ್ಟಿದ್ದು. ಹಿಂದಿನ ದಿನ ಹೇಳಿದ್ರು ಎಲ್ಲ ನನಗೆ, ಏನೋ ಗೊತ್ತಿಲ್ಲ ನೋಡೋಣ ಬಿಡು ಹೋದ್ರಾಯ್ತು ಅಂದ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಇವತ್ತು ಕೂಡ ನಮ್ಮ ಫ್ರೆಂಡ್ ಬಂದು ಹೇಳಿದ್ಲು, ಲಾಸ್ಟ್ ಡೇ ಅಂತೆ ಇವತ್ತು, ನೋಡ್ಕೊಂಬರೋಣ ಬಾ ಅಂತ. ಸರಿ, ಲಾಸ್ಟ್ ಡೇ ಅಲ್ವಾ, ಹಾಗೆ ನೋಡ್ಬಿಡೋಣ ಅಂದ್ಬಿಟ್ಟು ಬಂದಿದ್ವಿ. ಬಟ್ ಓಕೆ, ಚೆನ್ನಾಗಿತ್ತು. ಸ್ನ್ಯಾಕ್ಸ್ಗಳೆಲ್ಲ ಸಖತ್ತಾಗಿತ್ತು. ಫುಲ್ ಎಲ್ಲ ಫ್ರೆಶ್ ಆಗಿ ಎಲ್ಲ ಥರ ಚಿಪ್ಸ್ಗಳು ಎಲ್ಲ ಇಟ್ಟಿದ್ರು. ನಾವು ಒಂದಷ್ಟು ಶಾಪಿಂಗ್ನ ಮಾಡಿದ್ವಿ, ಮಕ್ಕಳಿಗೆಲ್ಲ ಆಗುತ್ತೆ ಅಂದ್ಬಿಟ್ಟು. ಕಾಲು K G hundred one fifty ಆ ಥರ ಇತ್ತು. ಪರವಾಗಿಲ್ಲ, ಓಕೆ ಅನ್ನಿಸ್ತು. ಹಾಗೆ ಮನೆಗೆ ಬೇಕಾದಂಥ ಕೆಲವೊಂದಷ್ಟು ಐಟಮ್ಗಳು, ಇದು ಕೀಬೋರ್ಡು ಕ್ಲೀನ್ ಮಾಡುವಂಥ ಬ್ರಷ್ಷು ಒಂಥರ ಕ್ಯೂಟಾಗಿ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಅದನ್ನು ತಗೊಂಡೆ. ಹಾಗೆ ಇದು ಚಿಕನ್ನು ಇಲ್ಲ ಏನಾದರೂ ನಾನ್ ವೆಜ್ಜು ಇಲ್ಲ ಬದನೆಕಾಯಿ ಸುಡೋಕ್ಕೆ ಗ್ರಿಲ್ ಥರ ಅದೊಂದು ತಗೊಂಡೆ. ಚೆನ್ನಾಗಿತ್ತು, ನನ್ನ ಹತ್ರ ಇರಲಿಲ್ಲ ಆ ಥರದ್ದು, ಅದೊಂದು ತಗೊಂಡೆ. ಹಾಗೆ ಇದು ಮನೆಗೆ ಬೇಕಾದಂಥ ಎಷ್ಟೋ ಐಟಮ್ಗಳು ಡಿಫ್ರೆಂಟ್ ಡಿಫ್ರೆಂಟಾಗಿ ಹೊಸ ಹೊಸ ಐಟಮ್ಗಳನ್ನೆಲ್ಲ ಇಟ್ಟಿದ್ರು. ನನ್ನ ಫ್ರೆಂಡು ಒಂದು ಆಯಿಲ್ದು ಕ್ಯಾನ್ ತಗೊಂಡ್ಲು. ಹಿಂಗೆ ಮನೆಗೆ ಬೇಕಾಗಿರೋವಂಥದ್ದು ಏನಾದರೂ ಕಣ್ಣಿಗೆ ಬಿದ್ದಾಗ ತಗೋಬೇಕಂತ ಅನಿಸುತ್ತೆ. ಹೆಣ್ಮಕ್ಳಿಗೆ ಮೊದಲೇ ಗೊತ್ತಲ್ಲ ಶಾಪಿಂಗ್ ಅಂದರೆ ಎಷ್ಟಿಷ್ಟ ಅಂತ. ಅದು ಈ ಥರ ಜೊತೇಲಿ ಯಾರಾದರೂ ಒಳ್ಳೆ ಕಂಪ್ನಿ ಕೊಡೋವಂಥ ಫ್ರೆಂಡ್ಸ್ ಇತ್ತು ಅಂದರೆ ಇನ್ನೂ ಏನಾದರೂ ಅವ್ರಿಗೆ ಬೇಕಾಗಿದ್ದು ಅವ್ರು ನೋಡ್ಬೇಕಾದ್ರೆ ನಮಗೂ ತಗೋಬೇಕಂತ ಅನ್ನಿಸ್ತಿರುತ್ತೆ. ಬಳೆಗಳು ಕೂಡ ಎಲ್ಲ ಚೆನ್ನಾಗಿತ್ತು. ಮತ್ತು ಈ ಥರ ಕಟ್ಟರ್ಗಳು ಕೂಡ ಇಟ್ಟಿದ್ರು. ನೋಡೋಕ್ಕೆ ಎಷ್ಟು ಈಸಿ ಅಂತ ಅನಿಸುತ್ತೆ ಅವ್ರು ಮಾಡೋದು, ಬಟ್ ನಮ್ಗೆ ಮಾಡುವಾಗ ಅಷ್ಟು ಬರೋದೇ ಇಲ್ಲ ಆ ಥರ.
ನಾನು ಒಂದ್ಸಲ ಆನ್ಲೈನಲ್ಲಿ ತರಿಸಿ ಆಲ್ರೆಡಿ ರಿಟರ್ನ್ ಮಾಡಿಬಿಟ್ಟೆ, ನನಗೆ ಯಾಕೋ ಅದು ಇಷ್ಟ ಆಗಲಿಲ್ಲ. ಇಷ್ಟೊಂದು ಕಷ್ಟಪಡೋದಕ್ಕಿಂತ ಚಾಕುನಲ್ಲಿ ಹಚ್ಚೋದೇ ಈಸಿ ಅಂತ ಅನಿಸುತ್ತೆ. ಹಂಗಾಗಿ ಮತ್ತು ಇದನ್ನು ತೊಳೆಯೋದೆಲ್ಲ ಸುಮ್ಮನೆ ರಿಸ್ಕ್ ಕೆಲಸ, ಅದಕ್ಕಿಂತ ಬೆಟರ್ ನಾವು ಕ ನಾರ್ಮಲಾಗಿ ಡೈಲಿ ಹಚ್ತೀವಲ್ಲ ಚಾಕು ಮತ್ತು ಮರದ ಮಣೆಯಲ್ಲಿ, ಅದೇ ಬೆಟರ್ ಅಂತ ನನಗೆ ಅನಿಸ್ಬಿಡ್ತು. ಹಂಗಾಗಿ ಅದನ್ನೇನು ತಗೊಳಕ್ಕೆ ಹೋಗಲಿಲ್ಲ. ಹಾಗೆ ಹಪ್ಳಗಳು ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇ ಫ್ಲೇವರ್ಸಲ್ಲಿ ಹಪ್ಳ ಸಂಡಿಗೆ ಎಲ್ಲ ಇಟ್ಟಿದ್ರು, ಅದನ್ನು ಕೂಡ ಒಂದಷ್ಟು ತಗೊಂಡ್ವಿ. ಹಾಗೆ ಫ್ರೆಶ್ ಆಗಿ ಗುಲ್ಕನ್ನು ಬ್ರೆಡ್ ಎಲ್ಲ ಮಾಡ್ತಾಯಿದ್ರು. ನೋಡೋಣ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡೋಕ್ಕೆ ಅಲ್ಲಿ ತಗೊಂಡ್ವಿ. ಬಟ್ ಅದು ಸ್ವಲ್ಪ ಸಿಹಿ ಸ್ವೀಟ್ ಹೆವಿ ಅಂತ ಅನಿಸ್ಬಿಡ್ತು. ಹಾಗಾಗಿ ಸ್ವೀಟ್ ಲವರ್ಸ್ ಇಲ್ಲಿ ತುಂಬ ಕಮ್ಮಿ ಇವಾಗಂತೂ, ಹಾಗಾಗಿ ಅದನ್ನೇನು ನಾವು ತಗೊಳಕ್ಕೆ ಹೋಗಲಿಲ್ಲ. ಮತ್ತು ಫೋಟೋ ಫ್ರೇಮ್ಗಳಿತ್ತು, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನಂಗೆ ಅನ್ನಿಸ್ತಿರುತ್ತೆ. ನಾವು ಸುಮ್ಮನೆ ನೋಡ್ಕೊಂಬರೋಣ ಅಂತ ಹೋದ್ವಿ, ಹೊರಗಡೆ ಬರೋ ಅಷ್ಟರಲ್ಲಿ ಒಂದಷ್ಟು ಶಾಪಿಂಗ್ ಮಾಡ್ಕೊಂಡೇ ಬಂದ್ಬಿಟ್ವಿ. ಇಷ್ಟೆಲ್ಲ ಇದ್ದಾಗ ಅನ್ಸೆ ಅನ್ಸುತ್ತಲ್ವ, ಏನಾದರೂ ತಗೊಳ್ಳೋಣ ಯೂಸ್ ಆಗಬಹುದು ಅಂತ. ಹಾಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಉಪ್ಪಿನಕಾಯಿ, ತೊಕ್ಕು ಆ ಥರದ್ದು ಕೂಡ ಎಲ್ಲ ಇತ್ತು. ನೋಡೋಕ್ಕಂತೂ ಕಲರ್ಫುಲ್ಲಾಗಿ ಚೆನ್ನಾಗಿತ್ತು. ಬಟ್ ಟೇಸ್ಟ್ ನಮಗೆ ಅಷ್ಟು ಇಷ್ಟ ಆಗಲಿಲ್ಲ, ಒಂಥರ ಸಿಹಿ ಸಿಹಿ ಥರ ಇತ್ತು. ಮತ್ತು ಇಂಗೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ರು, ಹಂಗಾಗಿ ಅಷ್ಟು ನಮಗದು ಇಷ್ಟ ಆಗಲಿಲ್ಲ. ಮತ್ತು ಇಲ್ಲಿ ಗೋಬಿ ಫ್ರೈ ಮಾಡೋವಂಥ ಒಂದು ಪೌಡ್ರು, ಅದು ಕೂಡ ಚೆನ್ನಾಗಿತ್ತು.
ಹೇಳ್ತೀನಿ, ಜಾಸ್ತಿ ನೀರು ಹಾಕೊಂಡ್ರೆ ಗ- ಬೇರೆ ಬೇರೆ ಆಗುತ್ತೆ. ಈ ಥರ ಗಟ್ಟಿ ಕಲಸಿ ಎಣ್ಣೆಲಿ ಹಾಕಿ ಫ್ರೈ ಮಾಡೋದು. ಉಪ್ಪು, ಹುಳಿ, ಖಾರ ಏನೂ ಹಾಕಂಗಿಲ್ಲ, ಎಲ್ಲ ರೆಡಿ ಇರುತ್ತೆ ಮಸಾಲದಲ್ಲಿ. ನೀವು ಗೋಬಿ ತಿನ್ನೋದಲ್ವಾ? ಬಾಳೆಕಾಯಿ ಮಾಡಿ, ಆಲೂಗಡ್ಡೆ, ಈರುಳ್ಳಿ, red pakoda, capsicum, mushroom, baby corn, potato, paneer, ಯಾವ ವೆಜಿಟೇಬಲ್ ಬೇಕಾದ್ರೆ ಮಾಡ್ಬೋದು. ಜಸ್ಟ್ ಮಿಕ್ಸ್ ಮಾಡಿದ್ರೆ ಎಣ್ಣೆಲಿ ಹಾಕಿ ಫ್ರೈ ಮಾಡೋದು ಅಷ್ಟೇ. ಲಾಸ್ಟಿಗೆ ಇದು ಹೋಗ್ಬೇಕಾದ್ರೆ ಬೆಂಡೆಕಾಯಿ ಇರುತ್ತಲ್ಲ, ಬೆಂಡೆಕಾಯಿ ಬೇಕಾದ್ರೆ.
ಫ್ರೆಶ್ ಆಗಿ ನಮ್ಮ ಮುಂದೆನೇ ಅಲ್ಲೇ ಮಾಡಿ ಟೇಸ್ಟಿಗೆ ಕೂಡ ಕೊಡ್ತಾಯಿದ್ರು. ನೋಡಿದ್ವಿ, ತಿಂದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ಮಕ್ಕಳಿಗೆಲ್ಲ ಯಾವಾಗಾದರೂ ಏನಾದ್ರು ಸ್ನ್ಯಾಕ್ಸ್ ಏನಾದ್ರು ಮಾಡಿಕೊಡ್ಬಹುದಲ್ಲ ಅಂದ್ಬಿಟ್ಟು ಆ ಪೌಡರ್ನ ಕೂಡ ತಗೊಂಡ್ವಿ. ತುಂಬ ಜನ ತಗೊತಿದ್ರು, ಟೇಸ್ಟ್ ಕೂಡ ನಮಗೂ ಇಷ್ಟ ಆಯಿತು, ಹಂಗಾಗಿ ತಗೊಂಡೆ, ಚೆನ್ನಾಗಿತ್ತು. ಹಾಗೆ ಬೇರೆ ಬೇರೆ ತರಕಾರಿಗಳನ್ನು ಕೂಡ ಎಲ್ಲ ಮಾಡ್ಕೊಬೋದು ಅಂತ ಅದನ್ನು ಕೂಡ ತಗೊಂಡ್ವಿ. ಮತ್ತು ಮೇಯ್ನ್ ನಮಗೆ ಇಷ್ಟ ಆಗಿದ್ದು ಇಲ್ಲಿ ಇದೆಲ್ಲ ಪ್ಯೂರ್ ಕಾಟನ್ ಕುರ್ತಾಗಳು, ಶಾರ್ಟ್ ಕುರ್ತಾ, ಲಾಂಗ್ ಕುರ್ತಾ ಮತ್ತು ಸೈಡ್ ಕಟ್ ಕುರ್ತಾ ಈ ಥರದ್ದೆಲ್ಲ ಇತ್ತು. ಮತ್ತು ಸೆಟ್ಗಳು ಕೂಡ ಇತ್ತು. ಪರವಾಗಿಲ್ಲ, four hundred, four fifty, three fifty ಆ ಥರ ಎಲ್ಲ ಹೇಳಿದ್ರು. ನಮಗೆ ಸಖತ್ತಾಗಿದೆ ಅನ್ನಿಸ್ತು, ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ನಾನು ಏ ಸೈಜೆಲ್ಲ ಫಿಟ್ಟಿಂಗ್ ಹೇಗಿರುತ್ತೋ ಅಂದ್ಕೊಂಡು ಒಂದು ಸ್ವಲ್ಪ ತಗೊಂಡು ಬಂದೆ. ಮತ್ತೆ ಹಾಕ್ಕೊಂಡು ನೋಡಿದಾಗ ನಿಜವಾಗ್ಲೂ ಪರ್ಫೆಕ್ಟಾಗಿತ್ತು. ಮತ್ತೆ ಹೋಗೋಕ್ಕೆ ನಂಗೆ ಟೈಮ್ ಆಗಲಿಲ್ಲ, ಹಂಗಾಗಿ ಸುಮ್ಮನೆ ಆಗಿಬಿಟ್ಟೆ ನಾನು. ಮತ್ತು ಸಾಕು ಸದ್ಯಕ್ಕೆ ಅಂತ ನೋಡಿ ಈ ಒಂದು ಶಾರ್ಟ್ ಟಾಪ್ ಇದು ತಗೊಂಡೆ ನಾನು. ಟೂ ಫಿಫ್ಟಿಗೆ ಮಾಡಿಕೊಟ್ರು, ತ್ರೀ ಪೀಸ್ ತಗೊಂಡ್ವಿ. ಟೂ ಫಿಫ್ಟಿ ಟೂ ಫಿಫ್ಟಿ ಒಂದು, ಮತ್ತು ಲಾಂಗ್ ಕುರ್ತಾ ಬಂದು ಫೋರ್ ಫಿಫ್ಟಿ ಮಾಡಿಕೊಂಡ್ರು. ಚೆನ್ನಾಗಿತ್ತು. ಕಾವ್ಯನೂ ಕೂಡ ಒಂದೆರಡು ಟಾಪ್ಗಳನ್ನ ತಗೊಂಡ್ರು, ನಾನು ಕೂಡ ತಗೊಂಡೆ. ಫುಲ್ ಡೀಟೇಲಾಗೆಲ್ಲ ವೀಡಿಯೋ ಅಲ್ಲಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಜನ ಹಿಂದಿಂದ ಹಿಂದಿಂದ ಬರ್ತಾನೆ ಇದ್ರು, ಮತ್ತು ಗಲಾಟೆ ಸೌಂಡು, ಹಂಗಾಗಿ ಜಾಸ್ತಿ ಡೀಪಾಗಿ ಎಲ್ಲ ವೀಡಿಯೋ ಮಾಡೋಕ್ಕೋಗಿಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಷ್ಟೇ ತಗೊಂಡಿದ್ದು. ಮತ್ತು ಜ್ಯುವೆಲರಿಯಲ್ಲೂ ಕೂಡ ಚೆನ್ನಾಗಿತ್ತು ಕಲೆಕ್ಷನ್ಸು. ಇದೊಂದು ಡಿಫ್ರೆಂಟಾಗಿ ವೆಂಕಟೇಶ್ವರಂದು ಪೆಂಡೆಂಟ್ ಇರೋ ಚೈನ್ ಚೆನ್ನಾಗಿತ್ತು. ಸೆವೆನ್ ಫಿಫ್ಟಿ ಏಯ್ಟ್ ಹಂಡ್ರೆಡ್ ಏನೋ ಹೇಳಿದ್ರು. ಒಂದು ಸ್ವಲ್ಪ ಒಂದು ಹಂಡ್ರೆಡ್ ಆದರೂ ಕಡಿಮೆ ಮಾಡಿ ಅಂತ ಕೇಳಿದ್ವಿ, ಇಲ್ಲ ಕೊಡೋದೇ ಇಲ್ಲ ಅಂದರು. ಹಂಗಾಗಿ ಅದೇನು ತಗೊಳ್ಳಿಲ್ಲ. ಬಟ್ ಇವಾಗ ನಂಗೆ ಅನ್ನಿಸ್ತಿದೆ ಒಂಥರ ಡಿಫ್ರೆಂಟಾಗಿತ್ತು ಪೀಸ್, ಅದು ತಗೋಬೇಕಿತ್ತು ಅಂತ ವೀಡಿಯೋ ನೋಡಿ ಅನ್ನಿಸ್ತಿದೆ. ಮತ್ತು ಓಕೆ ನೋಡೋಣ, ಏನು ಮಾಡೋಕ್ಕಾಗಲ್ಲ, ಇನ್ನೊಂದು ಸಲ ಯಾವಾಗಾದ್ರು ಸಿಕ್ತಾಗ ತಗೊಳ್ಳೋಣ ಅಂತ. ಹಾಗೆ ನನ್ನ ಮಗಳಿಗೆ ಅಂದ್ಬಿಟ್ಟು ಈ ಥರ ಒಂದು ಶಾರ್ಟ್ ಚೈನ್ನ ತಗೊಂಡೆ, ಡೈಲಿ ಯೂಸಿಗೆ ಆಗುತ್ತೆ ಅಂದ್ಬಿಟ್ಟು. ಹಾಗೆ ನನಗೂ ಕೂಡ ಚೆನ್ನಾಗಿ ಕಾಣಿಸ್ತಿತ್ತು ಅಲ್ಲಿ ಹಾಕೊಂಡು ನೋಡಿದಾಗ. ಟೂ ಫಿಫ್ಟಿ ಹೇಳಿದ್ರು ಅದು. ಅದು ಕೂಡ ಹಾಗೆ ತಗೊಂಡು, ಮತ್ತು ಬುಕ್ಸ್ಗಳು ಕೂಡ ಎಲ್ಲ ಚೆನ್ನಾಗಿ ಜೋಡಿಸಿದ್ರು. ಹಾಗೆ ನಾವು ಕೇಳಿದಂಥ ಒಂದು ಎರಡು ಬುಕ್ಸ್ ಎಲ್ಲ ಕನ್ನಡದಲ್ಲಿಲ್ಲ ಇಂಗ್ಲೀಷಲ್ಲಿದೆ ಅಂತ ಅಂದರು. ಸರಿ ಆಯಿತು ಬೇಡ ಅಂದ್ಕೊಂಡು ಬಂದ್ವಿ. ಬುಕ್ಸ್ ಲವರ್ಸ್ ಯಾರಾದರೂ ಇದ್ದರೆ ಅವರಿಗೂ ಕೂಡ ತುಂಬಾ ಹೆಲ್ಪ್ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಮಕ್ಳಿಗೂ ಕೂಡ ಇಲ್ಲೂ ಒಂದಷ್ಟೆಲ್ಲ ಸ್ಟೇಷನರಿ ಐಟಮ್ಸ್ ಎಲ್ಲ ಇಟ್ಟಿದ್ರು. ಅದಾದಮೇಲೆ ಹೊರಗಡೆ ಬಂದರೆ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಗಿಡಗಳು, ಗಿಡಗಳದ್ದು ಬೀಜಗಳು, ಹೂವಿನ ಗಿಡದ್ದು ಬೀಜ, ತರಕಾರಿಗಳ್ದೆಲ್ಲ ಬೀಜಗಳೆಲ್ಲ ಇಟ್ಟಿದ್ರು. ಇದು ಯಾರಾದರೂ ರೈತರಿದ್ರೆ ತೋಟ ಅವ್ರಿಗೇನಾದ್ರು ಜಾಗ ಇತ್ತಂದರೆ ಗಿಡಗಳನ್ನೆಲ್ಲ ಹಾಕ್ಕೋಬೋದಿತ್ತು, ಆ ಥರ ಕೂಡ ಇತ್ತು. ಮತ್ತು ಮೇನ್ ಹಲಸಿನ ಹಣ್ಣು, ಹಲಸಿನ ಹಣ್ಣು ಕೂಡ ಸೇಲ್ ಮಾಡ್ತಿದ್ರು. ಹಾಗೆ ಹಲಸಿನ ಹಣ್ಣಿಂದ ಮಾಡಿರೋವಂಥ ಫ್ರೆಶ್ ಜಿಲೇಬಿ ಇಲ್ಲಿ ಮೇಯ್ನು ಸ್ಪೆಷಲ್ಲು ಈ ಒಂದು ಮೇಳದ್ದು. ನಾವೊಂದು ಸ್ವಲ್ಪ ಟೇಸ್ಟ್ ಮಾಡಿದ್ವಿ, ಹೆವಿ ಸ್ವೀಟ್ ಅನಿಸ್ಬಿಡ್ತು. ಹಂಗಾಗಿ ನಾವು ಜಿಲೇಬಿ ತಗೊಳಕ್ಕೆ ಹೋಗಲಿಲ್ಲ, ಬೇರೆ ಐಟಮ್ಸ್ನ ತಗೊಂಡ್ವಿ. ಚಿಪ್ಸು ಆ ಥರ ಹಪ್ಳ ಆ ಥರದ್ದೆಲ್ಲ ಇತ್ತು, ಅದನ್ನು ತಗೊಂಡು. ಮತ್ತು ರಂಗೋಲಿ ಸ್ಟೆನ್ಸಿಲ್ಗಳು ಕೂಡ ಎಲ್ಲ ಇಟ್ಟಿದ್ರು, ಅದನ್ನು ಹಾಗೆ ನೋಡಿಕೊಂಡು. ಮೇಯ್ನು ನಮ್ಮ ಊರಲ್ಲಿ ಜಾಸ್ತಿ ಜನ ಇದ್ದಿದ್ದು ಇಲ್ಲಿ ಸ್ನ್ಯಾಕ್ಸ್ ಹತ್ರ. ಬಜ್ಜಿಗಳೆಲ್ಲ ಚೆನ್ನಾಗಿ ಹಾಕಿ ಇಟ್ಟಿದ್ರು, ಅದು ನೋಡಿದ್ರೇ ತಿನ್ನಬೇಕಂತ ಅನ್ನಿಸ್ತಿತ್ತು. ಕ್ಯಾಪ್ಸಿಕಮ್, ಬಾಳೆಕಾಯಿ, ಹೀರೆಕಾಯಿ ಮತ್ತು ಬ್ರೆಡ್ಡಲ್ಲಿ ಒಂದು ಬಜ್ಜಿನ ಮಾಡಿಟ್ಟಿದ್ರು. ಈ ಥರ ಮೆಣಸಿನ್ಕಾಯ್ದು ಡಿಫ್ರೆಂಟ್ ಡಿಫ್ರೆಂಟಾಗಿ ಬಜ್ಜಿಗಳನ್ನ ಮಾಡಿಟ್ಟಿದ್ರು. ಫಿಫ್ಟಿ ರುಪೀಸ್ಗೆ ತ್ರೀ ಅಂತ. ನಾವು ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ಟೇಸ್ಟ್ ಮಾಡೋಕ್ಕೆ ತಗೊಂಡ್ವಿ.
ಖುಷಿಯಾಗಿ ಬರ್ಬೇಕು. ಹೊಡೋಗೊಡೋಗ ಇಸ್ಕೊಬ, ಸ್ಪೂನ್ ಇಸ್ಕೊಬ ಹೇಳು. ಮೂರು, ಇನ್ನೊಂದು.
ಟೇಸ್ಟ್ ಹೇಳಿ.
ನೀನೇ ಮಾಡಿದ್ದು,
ನಾನಲ್ಲಪ್ಪ.
ಟೇಸ್ಟ್ ಮಾಡು.
ಮುರ್ದ
ನಿಮ್ಮನ್ ಕೊಡಿ ಫಸ್ಟ್.
ಹಿಂಗೆ.
ಇದು ಇದು
ನೀನೊಂದ್ಸಲ ಹಂಗೆ.
ಇಷ್ಟಪ್ಪ ತಿನ್ನಿ. ಅಯ್ಯೋ ಕುಡಿ, ಮೂಗ್ ಗೊತ್ತಾಯ್ತು.
ಒಂದಷ್ಟು ಸ್ನ್ಯಾಕ್ಸ್ ಎಲ್ಲ ನಾವು ಟ್ರೈ ಮಾಡಿದ್ವಿ. ಕೆಲವೊಂದೆಲ್ಲ ಚೆನ್ನಾಗಿತ್ತು, ಹಾಗೆ ಕೆಲವೊಂದೆಲ್ಲ ಸ್ವಲ್ಪ ತಿನ್ನೋದಕ್ಕೆ ಕಷ್ಟ ಆಯಿತು. ಆ ಹಪ್ಪಳ ನೋಡೋಕೆ ಚೆನ್ನಾಗಿತ್ತು, ದೊಡ್ಡದಾಗಿ ಏನೋ ಮಾಡಿದ್ದಾರೆ, ಡಿಫ್ರೆಂಟಾಗಿರ್ಬೋದು ಅಂತ ತಗೊಂಡ್ವಿ. ಬಟ್ ಅದ್ರ ಮೇಲೆ ಏನೋ ಒಂದು ಮಸಾಲೆ ಪೌಡ್ರು ಉದುರಿಸಿ ಕೊಟ್ಟಿದ್ರು, ಅದು ನಮಗೆ ಮೂಗಿಗೆ ಹೋಗ್ಬಿಟ್ಟು ಎಲ್ಲರಿಗೂ ಆಕ್ಷಿ ಸೀನ್ ಸ್ಟಾರ್ಟ್ ಆಗೋಯ್ತು. ಬಟ್ ಓಕೆ, ಒಂಥರ ಚೆನ್ನಾಗಿತ್ತು. ಅದಾದಮೇಲೆ ಸ್ವಲ್ಪ ಖಾರ ಕೂಡ ಇತ್ತು ಗೋಬಿ ಎಲ್ಲ, ಅದಕ್ಕೆ ಐಸ್ ಕ್ರೀಮ್ನ ತಗೊಂಡು ಅಲ್ಲೇ ಐಸ್ ಕ್ರೀಮ್ನು ಕೂಡ ತಿನ್ಕೊಂಡು ಅಲ್ಲಿಂದ ನಾವು ಇವಾಗ ಹೊರ್ಗ ಹೊರಗಡೆ ಬಂದ್ವಿ.
ನೋಡೋಣ ಅಂತ ಸುಮ್ಮನೆ ಹೋಗ್ಬಿಟ್ಟು ಪಟ್ನ ಪಟ್ನ ಕಟ್ಕೊಂಡು ಹೋಯ್ತಾ ಇದೀವಿ.
ಬಂದಾಗ ಎಷ್ಟು ಗಂಟೆ ಹೇಳು?
ಎಷ್ಟು ಗಂಟೆ? ಒಂದೂವರೆ.
ಹ್ಮ್, ಈಗ ಎಷ್ಟು ಗಂಟೆ?
ಇವಾಗ ಮೂರುವರೆ, ಎರಡು ಅವರ್ ಆಯ್ತು ಹೋಗುವಷ್ಟರಲ್ಲಿ. ಪರವಾಗಿಲ್ಲ, ಚೆನ್ನಾಗಿತ್ತು, ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ? ಹ್ಮ್ ನಮ್ಮೂರಲ್ಲಿ ಈ ಥರದ ಅಲ್ಲೂ ಹಾಕಿರ್ಲಿಲ್ಲ, ಫಸ್ಟ್ ಟೈಮ್ ಚೆನ್ನಾಗಿತ್ತು. ಬಟ್ ಇವತ್ತು ಲಾಸ್ಟ್ ಡೇಟು, ನಾವು ಅವಾಗ ಬಂದಿದ್ದೀವಿ. ಇದು ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ. ಟೂ ಡೇಸ್ ಅಷ್ಟೇ ಅಂತ ಇದ್ದಿದ್ದು.
ಅಲ್ಲಿಂದ ಬಂದಮೇಲೆ ಅಲ್ಲಿ ತಂದಂಥ ಡ್ರೆಸ್ಗಳು ಎಕ್ಸ್ಚೇಂಜ್ ಇದೆ ಅಂತ ಅಂದರು, ಏನಾದರೂ ಸೈಜೆಲ್ಲ ಕರೆಕ್ಟಾಗಿಲ್ಲ ಅಂದರೆ. ಸರಿ, ಅದಕ್ಕೆ ಹಾಕಿ ನೋಡ್ಬಿಡೋಣ, ಇನ್ನೇನು ಇವತ್ತೇ ಲಾಸ್ಟ್ ಅಲ್ವಾ, ಸರಿ ಹೋಗಲಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಹಾಕ್ಕೊಂಡು ಇವಾಗ ನಾನು ನೋಡ್ತಾ ಇದ್ದೀನಿ. ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅನ್ನಿಸ್ತು. ನೋಡಿ ಎಷ್ಟು ಪರ್ಫೆಕ್ಟಾಗಿದೆ ಫಿಟ್ಟಿಂಗ್ ಎಲ್ಲ, ನಂಗೆ ಸಖತ್ ಇಷ್ಟ ಆಯಿತು. ಹಾಗೆ ಕಂಫರ್ಟಬಲ್ ಆಗಿ ಕೂಡ ಇತ್ತು. ಪರವಾಗಿಲ್ಲ, ತಂದಿದ್ದಕ್ಕೂ ಏನು ಮೋಸ ಇಲ್ಲ ಅಂತ ಅನ್ನಿಸ್ತು. ಚೆನ್ನಾಗಿದೆ ಅಲ್ವಾ, ನನಗಂತೂ ಇಷ್ಟ ಆಯಿತು. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಅದಾದಮೇಲೆ ಅವರೆಲ್ಲ ಹೋದರು. ಹಾಗೆ ಇವತ್ತು ನಮ್ಮ ಶಾಪಿಗೆ ಕಾರ್ಪೆಂಟ್ರನ್ನ ಕರೆಸಿದ್ವಿ, ಯಾಕಂದರೆ ಡೋರ್ ಮೇಲೆ ಒಂದು ಸ್ಕ್ರೀನ್ ಹಾಕ್ಸೋಣ ಅಂತ. ಅದು ಯಾಕೋ ಚೆನ್ನಾಗಿ ಕಾಣ್ತಿರ್ಲಿಲ್ಲ, ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಇತ್ತಲ್ಲ, ಏನೋ ಖಾಲಿ ಖಾಲಿ ಅಂತ ಅನ್ನಿಸ್ತಿತ್ತು. ಹಂಗಾಗಿ ಆಮೇಲೆ ಪೈಪು ಯು ಪಿ ಎಸ್ದು ವಯರ್ ಬಂದಿದೆ ಆ ಪೈಪಲ್ಲಿ, ಅದೆಲ್ಲ ಒಂಥರ ಕಾಣಿಸ್ತಿತ್ತು ಅಂದ್ಬಿಟ್ಟು ಮನೆಯವ್ರಿಗೆ ಹೇಳಿದ್ದೆ. ನಾನು ಡಿಮಾರ್ಟ್ ಶಾಪಿಂಗ್ ಹೋದಾಗ ಸ್ಕ್ರೀನ್ನ ತಂದಿಟ್ಟಿದ್ದು, ಇನ್ನೂ ಹಾಕ್ಸೋಕ್ಕಾಗಿರಲಿಲ್ಲ. ಅಂದರೆ ನಾವೇ ಅದಕ್ಕೆಲ್ಲ ಮಳೆ ಎಲ್ಲ ಹೊಡೆಯೋದು ಸ್ವಲ್ಪ ಕಷ್ಟ ನೋಡಿ. ಈ ಥರ ಪೈಪ್ ಕಟ್ಟಿಂಗ್ ಎಲ್ಲ ಮಾಡಬೇಕಂದ್ರೆ ಅದಕ್ಕೆ ಮಿಷಿನ್ಸ್ ಎಲ್ಲ ಬೇಕು, ಅವರೇ ಬರಬೇಕು. ಸಣ್ಣ ಪುಟ್ಟ ಕೆಲಸಗಳಿಗೆ ಯಾರೂ ಸಿಗಲ್ಲ. ಹಂಗಾಗಿ ಇವ್ರಿಗೆ ಅವತ್ತಿಂದ ಹೇಳ್ತಿದ್ವಿ, ಫೈನಲ್ ಆಗಿ ಬಂದರು ಇವತ್ತು ಹಾಕ್ಕೊಡ್ತಿದ್ದಾರೆ. ಒಂದು ಸ್ವಲ್ಪ ಚೆನ್ನಾಗಿರಲಿ, ಆದಷ್ಟು ಕಸ್ಟಮರ್ಸ್ ಬಂದಾಗ ಖುಷಿಯಾಗಿ ಕುತ್ಕೋಬೇಕು. ಯಪ್ಪ ಯಾವಾಗ ಇಲ್ಲಿಂದ ಆಚೆ ಹೋಗ್ತೀವಪ್ಪ ಅನಿಸ್ಬಾರ್ದು ಅವ್ರಿಗೆ. ಆರಾಮಾಗಿ ಒಂದು ಟೈಮ್ನ ಸ್ಪೆಂಡ್ ಮಾಡಬೇಕಂದ್ರೆ ಅಲ್ಲಿಯ ವಾತಾವರಣ ಬ್ಯಾ ಎಲ್ಲ ಚೆನ್ನಾಗಿರಬೇಕು ಅಂದ್ಬಿಟ್ಟು ಸ್ಕ್ರೀನ್ನ ಹಾಕಿಸ್ತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತು, ಪರವಾಗಿಲ್ಲ. ಬಟ್ ಕಲರ್ ಸ್ಕ್ರೀನ್ ಕಲರ್ ಲೈಟಾಗೇ ಇರಲಿ, ಯಾಕಂದರೆ ಡಾರ್ಕ್ ಕಲರ್ಸ್ನ ಯೂಸ್ ಮಾಡಿದ್ರೆ ಕತ್ಲೆ ಆಗಿಬಿಡುತ್ತೆ ಅಂದ್ಬಿಟ್ಟು ಲೈಟ್ ಕಲರ್ನ ತಂದಿದ್ದೆ. ನೋಡೋಣ, ಇದು ಚೆನ್ನಾಗಿ ಕಾಣಿಸ್ಲಿಲ್ಲ ಅಂದರೆ ಮತ್ತೇನಾದ್ರು ಚೇಂಜ್ ಮಾಡಬೇಕು. ಶಾಪ್ ಅಂದಮೇಲೆ, ಬಿಸ್ನೆಸ್ ಅಂದಮೇಲೆ, ಮನೆ ಅಂದಮೇಲೆ ಏನಾದರೂ ಈ ಥರದ್ದು ಅವಾಗವಾಗ ಮಾಡ್ತಾನೆ ಇರಬೇಕು. ಎಷ್ಟು ಮಾಡಿದ್ರೂ ಸಾಕಾಗೋದೇ ಇಲ್ಲ ಅಂತ ಅನಿಸುತ್ತೆ. ಅದೇ ಥರ ನನಗೂ ಅಷ್ಟೇ, ಅವಾಗವಾಗ ಏನಾದರೂ ಹೊಸ ಐಟಮ್ಗಳು, ಹೊಸ ಒಂದು ಈ ಥರ ಸ್ಕ್ರೀನ್ ಅಂತೆ ನೆಲಕ್ಕೆ, ಮತ್ತು ಈಗ ರೀಸೆಂಟಾಗಿ ಸೋಫಾ ತಂದ್ವಿ, ಹಿಂಗೆ ಏನಾದರೂ ಮಾಡ್ತಾನೆ ಇರಬೇಕಾಗುತ್ತೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಈ ವಿಡಿಯೋಗೆ ಪ್ಲೀಸ್ ನನಗೆ ಪಿಂಕ್ ಹಾರ್ಟ್ನ ಕಳಿಸ್ಕೊಡಿ.
ತುಂಬ ಜನ ಒಳ್ಳೊಳ್ಳೆ ರೆಸ್ಪಾನ್ಸ್ನ ಮಾಡ್ತಿದ್ದೀರಾ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಹಾಗೆ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರೋದಂತೂ ಇನ್ನೂ ಖುಷಿ ಅಂತಲೇ ಹೇಳ್ಬೋದು. ಯಾವ ರೀತಿ ನನಗೆ ಇದು ಎಕ್ಸ್ಪ್ಲೇನ್ ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಇದೇ ಥರ ಸಪೋರ್ಟು ನನ್ನ ಮೇಲೆ ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಕೊನೆವರೆಗೂ ಯಾರೆಲ್ಲ ವೀಡಿಯೋನ ನೋಡ್ತೀರಾ ಎಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ನಾನು ಮತ್ತೆ ಕೇಳ್ಕೊತೀನಿ. ಆದಷ್ಟು ರೆಗ್ಯುಲರ್ ಆಗಿ ವೀಡಿಯೋಸ್ನ ಹಾಕೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಅದಕ್ಕೆ ಅಂತಲೇ ಕೆಲಸ ಮಾಡಬೇಕು ಅಂತ ಕೂಡ ಆದಷ್ಟು ಟ್ರೈ ಮಾಡ್ತೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.